ರವರ ನಿಧನದ ಸುದ್ದಿ ಕೇಳಿ ತೀವ್ರ ಆಘಾತ ಆಗಿದೆ ಮತ್ತು ಅವರ ಒಂದು ಆತ್ಮಕ್ಕೆ ಶಾಂತಿಯನ್ನು ಸಿಗಲಿ ಅಂತ ಕೂಡ ಕೋರ್ತಾ ಇದ್ದೀನಿ. ಅತ್ಯಂತ ಒಬ್ಬ ಗಾಂಭೀರ್ಯತೆಯಿಂದ, ಶಿಸ್ತಿನಿಂದ ಮತ್ತು ಅತ್ಯಂತ ಆ, ಸ್ನೇಹಮಯವಾದಂಥ ರೀತಿಯಲ್ಲಿ ಅವರು ತಮ್ಮ ರಾಜಕಾರಣ ಮಾಡಿದ್ರು. ರಾಜ್ಯದ ಮುಖ್ಯಮಂತ್ರಿಯಾಗಿ ಆ, ಅವರು ಮುಖ್ಯಮಂತ್ರಿಯಾಗಿದ್ದಾಗ ನಾನು ಪ್ರಥಮ ಬಾರಿ ಶಾಸಕನಾಗಿದ್ದೆ. ಅವರು ಪಕ್ಷದ ಅಧ್ಯಕ್ಷರಾಗಿದ್ದಾಗ ನಾನು ಅವಾಗ ಯೂತ್ ಕಾಂಗ್ರೆಸ್ ಅಧ್ಯಕ್ಷನಾಗಿ ಜೊತೆಯಲ್ಲಿ ಕೆಲಸ ಮಾಡಿದ್ದೆ ಮತ್ತು ಹಲವಾರು ಸಂದರ್ಭಗಳಲ್ಲಿ ಅವರು ಅವರನ್ನ ಬಹಳ ಹತ್ತಿರದಿಂದ ನೋಡಿದ್ದೇನೆ. ಅವರಿಗೆ ಒಂದು ದೂರದೃಷ್ಟಿ ಇತ್ತು ಮತ್ತು ರಾಜ್ಯದ ಒಂದು ಒಂದು ಆಧುನಿಕ ರಾಜ್ಯ ಕಟ್ಟಬೇಕು ಅಂತ ಒಂದು ಕಲ್ಪನೆಯಲ್ಲಿ ಅವರು ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡಿದ್ರು. ಆ, ಅವರ ಕಾಲದಲ್ಲಿ ಬಹುಶಃ ಕರ್ನಾಟಕ ರಾಜ್ಯದಲ್ಲಿ ಒಂದು ಅತ್ಯಂತ ಒಳ್ಳೆಯ ಸರ್ಕಾರ ನೀಡಿರ್ತಾರೆ. ಅದು ಯಾರು ಕೂಡ ತ- ಅದು ತೆಗೆಯೋದಕ್ಕಾಗೋದಿಲ್ಲ. ಅನೇಕ ಕಾರ್ಯಕ್ರಮಗಳು ಅವ್ರೇನು ಪ್ರಾರಂಭ ಮಾಡಿದ್ರು, ಬಿಸಿ ಊಟದ ಕಾರ್ಯಕ್ರಮ, ಸ್ತ್ರೀ ಶಕ್ತಿಯ ಕಾರ್ಯಕ್ರಮ, ಮನೆ ಕಟ್ಟುವಂತ ಕಾರ್ಯಕ್ರಮಗಳು ಮತ್ತು ಒಂದು ಕೈಗಾರಿಕೋದ್ಯಮದಲ್ಲೂ ಕೂಡ ಬೆಂಗಳೂರನ್ನು ಒಂದು I T city ಆಗೋದಕ್ಕೆ ವಿಶ್ವ ಮಟ್ಟದಲ್ಲಿ ಅದು ಬ- ಬ- ಒಂದು ಕೇಂದ್ರೀಕೃತ ಆಗ್ತಕ್ಕಂಥದ್ದು ಕೂಡ ದೊಡ್ಡ ಒಂದು ಕೊಡುಗೆ ಅವ್ರದ್ದಿದೆ. ಆ ಒಂದು ಆಧುನಿಕ ಮತ್ತು ವೈಜ್ಞಾನಿಕವಾದ ಚಿಂತನೆ ಮಾಡ್ತಕ್ಕಂಥ ಒಬ್ಬ ರಾಜಕಾರಣಿ. ಆ, ಇನ್ನೊಂದೇನಂತ ಹೇಳಿದ್ರೆ, ಯಾವತ್ತೂ ಅವರು ಯಾರನ್ನು ಕೂಡ ಕ್ಷುಲ್ಲಕವಾಗಿ ಅಥವಾ ವೈಯಕ್ತಿಕವಾಗಿ ಟೀಕೆಗಳು ಮಾಡ್ತಾ ಇರ್ಲಿಲ್ಲ. ಒಂದು ಅತ್ಯಂತ ಗಾಂಭೀರ್ಯತೆಯಿಂದನೇ ಅವರು ಟೀಕೆಗಳು ಮಾಡ್ತಾ ಇದ್ರೆ ಹೊರತು ಯಾವುದೇ ರೀತಿಯ ಸಣ್ಣತನ ಅವ್ರು ತೋರಿಸ್ತಾ ಇರ್ಲಿಲ್ಲ. ಕಾಂಗ್ರೆಸ್ ಪಕ್ಷದಲ್ಲಿ ದೀರ್ಘಕಾಲ ಅವರು ರಾಜಕಾರಣಿಯಾಗಿದ್ರು. ಕಾಂಗ್ರೆಸ್ ಪಕ್ಷದಲ್ಲಿ ಅವರು ಮಂತ್ರಿಗಳಾಗಿ, ಕೇಂದ್ರದ ಮಂತ್ರಿಗಳಾಗಿ, ರಾಜ್ಯದ ಮುಖ್ಯಮಂತ್ರಿಯಾಗಿ, ರಾಜ್ಯಪಾಲರಾಗಿ, ಕೇಂದ್ರದ ಸಚಿವರಾಗಿ, ಅದರಲ್ಲೂ ಉನ್ನತ ಒಂದು ವಿದೇಶಾಂಗ ಸಚಿವರಾಗಿ ಕೂಡ ಅವರು ಸೇವೆ ಸಲ್ಲಿಸಿದ್ರು. ಕೊನೆಯ ದಿವಸಗಳಲ್ಲಿ ಅವರು ಬಿಜೆಪಿ ಸೇರಿರ್ತಕ್ಕಂಥದ್ದು ನಮಗೆ ಖಂಡಿತ ನೋವಾಯ್ತು. ಯಾಕಂದ್ರೆ ಅವರು ಒಬ್ಬ ಕಾಂಗ್ರೆಸ್ನಲ್ಲೇ ದೀರ್ಘಕಾಲ ಇದ್ದಂತವ್ರು ಆ ಬಿಜೆಪಿಗೆ ಹೋದ್ರು ಅಂತ ಸ್ವಲ್ಪ ನೋವಾಗಿದೆ, ಅದು ಬೇರೆ ಪ್ರಶ್ನೆ. ಆದ್ರೆ ಅವ್ರು ಎಲ್ಲೇ ಇದ್ರು ಕೂಡ ಆ ಗಾಂಭೀರ್ಯತೆ ಮತ್ತು ಸೌಹಾರ್ದತೆ ಮರೆಯಲೇ ಇಲ್ಲ ಮತ್ತು ಯಾವತ್ತು ಯಾರನ್ನು ಕೂಡ ಅವರು ಒಂದು ಕೆಟ್ಟದಾಗಿ ಟೀಕೆ ಮಾಡಿರ್ತಕ್ಕಂಥದ್ದು ನಿದರ್ಶನನೇ ಇಲ್ಲ. ಅಂತ ಒಬ್ಬ ರಾಜಕಾರಣಿ ಇವತ್ತು ಒಂದು ಮಾದರಿ, ಎಲ್ರಿಗೂ ಮಾದರಿ. ಯಾಕಂದ್ರೆ ರಾಜಕಾರಣಿ ಒಳ್ಳೆ ಹೆಸರು ತಗೋಬೇಕು ಮತ್ತು ಸಮಾಜದಲ್ಲಿ ಅವ್ರ ಒಂದು ಗೌರವವನ್ನ ತರ್ತಕ್ಕಂಥದ್ದು ನಡ್ಕೋಬೇಕು. ಆ ಅಂತ ಒಂದು ವ್ಯಕ್ತಿತ್ವ ಎಸ್ ಎಂ ಕೃಷ್ಣ ಅವ್ರದ್ದಾಗಿದೆ. ಅದರಿಂದ ಅವರ ಒಂದು ನಿಧನ, ಅವರಿಗೆ ಇತ್ತೀಚಿನ ದಿವಸಗಳಲ್ಲಿ ಆರೋಗ್ಯ ಕೆಟ್ಟಿತ್ತು. ಆದ್ರೆ ಅವರ ಜೀವನದಲ್ಲಿ ಅವರು ಸಾಕಷ್ಟು ಸಾಧನೆ ಮಾಡಿದ್ದಾರೆ, ಹೆಸರು ಮಾಡಿದ್ದಾರೆ. ಬಹುಶಃ ಒಂದು ಸಂಪೂರ್ಣವಾದಂತ ಬದುಕನ್ನು ನಡೆಸಿದ್ದಾರೆ ಮತ್ತು ವೈಯಕ್ತಿಕ ಜೀವನವನ್ನು ಕೂಡ ಇಟ್ಕೊಂಡಿದ್ರು ಅವರು. ಅವರಿಗೆ ಇದ್ದಂತ ಹವ್ಯಾಸಗಳೇನಿತ್ತು.